ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನ ಯೇಸು ಕ್ರಿಸ್ತನ ಕೂಡಿ ಬಂದಂತಕ್ಕಂಥ ಎಲ್ಲರನ್ನು ಕೂಡ ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈಯನ್ನು ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಓಕೆ, ಈ ಸಮಯದಲ್ಲಿ ನಾವು ಹೋದ ವಾರ ಮುದಿಯಪ್ಪವ್ರ ಮನೆಯಲ್ಲಿ ಪ್ರಾರ್ಥನೆ ಯಾವ ವಾಕ್ಯ ಧ್ಯಾನ ಮಾಡಿದ್ವಿ? ಹೋದ ವಾರ ಯಾವ ವಿಷಯ ಇತ್ತಮ್ಮ? ಮರ್ತು ಬಿಟ್ಟಿರಿ. ಯಾವ ವಿಷಯ ಇತ್ತು ರೀ ಹೋದ ವಾರಮ್ಮ? ಅಮ್ಮ, ನಿಮ್ಮ ಮನೇಲಿ ಇತ್ತಮ್ಮ ಪ್ರೇಯರ್? ಅಮ್ಮ, ದೇವರು ಪ್ರಶ್ನೆ ಕೇಳಿದ್ರೆ ನಿಮ್ಮ ನಂಬಿಕೆ ಎಲ್ಲಿ ಎಂಬುದಾಗಿ, ನಂಬಿಕೆ ಉಳ್ಳವರಾಗಿ ನಾವು ಇರಬೇಕೆಂಬುದಾಗಿ, ನಂಬಿಗಸ್ತರಾಗಿ ನಾವು ಜೀವಿಸಬೇಕೆಂಬುದಾಗಿ ಯೇಸು ಸ್ವಾಮಿ ಶಿಷ್ಯರಿಗೆ ಅನೇಕ ಪ್ರಶ್ನೆಗಳನ್ನು ಆತನು ಕೇಳಿದಂಥ ಸಮಯದಲ್ಲಿ ಆತನು ಏನು ಮಾಡಿದ? ಆ ಶಿಷ್ಯರು ಆ ಒಂದು ದೋಣಿ ಮುಳುಗೋಗ್ಬಿಡುತ್ತೆ ಎಂಬುದಾಗಿ ಹೇಳಿದಾಗ ಆತನವರಿಗೆ ಆ ದೋಣಿಯಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಅಲೆಗಳನ್ನು ಆತನು ಗದರಿಸಿ ಸಮುದ್ರವನ್ನು ಶಾಂತಗೊಳಿಸಿದ ಆದಮೇಲೆ ಆತನು ಹೇಳ್ತಾ ಇದ್ದ, ನಿಮ್ಮ ನಂಬಿಕೆ ಎಲ್ಲಿ? ನೀವು ಅಪನಂಬಿಕೆ ಉಳ್ಳವರಾಗಿದ್ದೀರಿ, ನಂಬಿಕೆಯಲ್ಲಿ ಕಡಿಮೆ ದರ್ಜೆಯ ಕಡೆಗೆ ನೀವು ಹೋದಂಥವರಾಗಿದ್ದೀರಿ, ಬಲಹೀನರಾಗಿದ್ದೀರಿ. ಅದಕ್ಕಾಗಿಯೇ ನೀವು ಪ್ರಾರ್ಥನೆ ಮಾಡಲಾರದೆ, ನೀವು ಆ ಒಂದು ವಿಷಯಕ್ಕಾಗಿ ಬೇಡಲಾರದೆ ನೀವು ಈ ರೀತಿಯಾಗಿ ಬಲಹೀನರಾಗಿದ್ದೀರಿ, ಭಯಪಡ್ತಾ ಇದ್ದೀರಿ. ನಾನು ನಿಮ್ಮ ಸಂಗಡ ಇದ್ದೇನೆ, ನಾನು ನಿಮ್ಮ ಜೊತೆಗೆ ಇದ್ದೇನೆ, ನಿಮಗೆ ಸಾವು ಬರೋದಿಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಆತನವರಿಗೆ ಹೇಳಿರುವಂಥ ಸಂಗತಿಗಳನ್ನು ನಾವು ಹೋದವಾರ ನೋಡಿದ್ದೇವೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ಈ ಸಮಯದಲ್ಲಿ ಒಂದು ವ್ಯತ್ಯಾಸಕರವಾಗಿರ್ತಕ್ಕಂಥ ಸಂದೇಶದ ಕಡೆಗೆ ಹೋಗೋಣ. ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಅವರು ಹೇಳಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನು ಈ ಸಮಯದಲ್ಲಿ ನಾನು ಓದ್ತೀನಿ, ದಯವಿಟ್ಟು ಕೇಳಬೇಕ್ರಿ. ಏನು ಕುಡಿಯಬೇಕು, ಏನು ಊಟ ಮಾಡಬೇಕು, ಏನು ಕುಡಿಯಬೇಕು ಎಂದು ತವಕ ಪಡಬೇಡಿರಿ ಮತ್ತು ಅನುಮಾನ ಪಡಬೇಡಿರಿ. ಇವೆಲ್ಲವುಗಳ ಮೇಲೆ ಇಹಲೋಕದ ಜನಗಳು ತವಕ ಪಡುತ್ತಾರೆ. ಇವು ನಿಮಗೆ ಅವಶ್ಯವೆಂದು ನಿಮ್ಮ ತಂದೆಗೆ ತಿಳಿದಿದೆ. ನೀವಾದರೂ ದೇವರ ರಾಜ್ಯಕ್ಕಾಗಿ ತವಕ ಪಡಿರಿ, ಇದರ ಕೂಡ ಅವು ನಿಮಗೆ ದೊರಕುವವು. ಚಿಕ್ಕ ಹಿಂಡೇ, ಹೆದರಬೇಡ, ಆ ರಾಜ್ಯವನ್ನು ನಿಮಗೆ ದಯಪಾಲಿಸುವುದಕ್ಕೆ ನಿಮ್ಮ ತಂದೆಯು ಸಂತೋಷವುಳ್ಳವನಾಗಿದ್ದಾನೆ. ನಿಮಗಿರುವುದನ್ನು ಮಾರಿಬಿಟ್ಟು ದಾನ ಕೊಡಿರಿ. ಹಳೆವಾಗದಂಥ ಅಮ್ಮಿಣಿಗಳನ್ನು ಮಾಡಿಕೊಂಡು ಪರಲೋಕದಲ್ಲಿ ಲಯವಾಗದ ದ್ರವ್ಯವನ್ನು ಇಟ್ಟುಕೊಳ್ಳಿರಿ. ಅಲ್ಲಿ ಕಳ್ಳನು ಸಮೀಪಕ್ಕೆ ಬರುವುದಿಲ್ಲ, ಅದು ನುಸಿ ಹಿಡಿದು ನಾಶವಾಗುವುದಿಲ್ಲ. ನಿಮ್ಮ ಗಂಟು ಇದ್ದಲ್ಲಿಯೇ ನಿಮ್ಮ ಮನಸ್ಸು ಇರುವುದಷ್ಟೇ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್.
ಬಹಳ ಆಳವಾಗಿರ್ತಕ್ಕಂಥ, ಅರ್ಥಗರ್ಭಿತವಾಗಿರ್ತಕ್ಕಂಥ ಮಾತುಗಳನ್ನು ಮನುಷ್ಯರಿಗೆ ಸೃಷ್ಟಿಕರ್ತನಾದಂಥ ದೇವರು ನರಾವತಾರಿಯಾಗಿ ಈ ಲೋಕಕ್ಕೆ ಹೊರಟು ಬಂದಂಥ ಸಮಯದಲ್ಲಿ ಆತನು ತಿಳಿಸ್ತಾ ಇದ್ದಾನೆ ಪ್ರಿಯರೇ. ಈ ಲೋಕದಲ್ಲಿ ನಾವು ಮಾಡುವಂಥ ಎಲ್ಲ ಸಂಗತಿಗಳು ಕೂಡ ಒಂದಲ್ಲ ಒಂದು ದಿವಸ ಏನಾಗ್ತಾವು? ಹಾಳಾಗಿ ಹೋಗುವಂಥವುಗಳಾಗಿದ್ದಾವೆ, ನಾಶವಾಗಿ ಹೋಗುವಂಥವುಗಳಾಗಿದ್ದಾವೆ. ಆದರೆ ಈ ಲೋಕದ ಜನರ ರೀತಿಯಲ್ಲಿ ನೀವು ಇರದೆ ಪರಲೋಕದ ಜನರೋಪಾದಿಯಲ್ಲಿ ನೀವು ಆಗಬೇಕಾದರೆ ನೀವು ನಿಮ್ಮ ಜೀವಿತದಲ್ಲಿ ವ್ಯತ್ಯಾಸವಾಗಿರ್ತಕ್ಕಂಥ ಭಕ್ತಿಯ ಜೀವಿತವನ್ನು ಕಟ್ಟಿಕೊಳ್ಳಬೇಕು. ಇಹಲೋಕದ ಜನರ ನಡವಳಿಕೆಯಲ್ಲ, ನೀವು ಪರಲೋಕದ ಮಕ್ಕಳಾಗಿದ್ದೀರಿ. ಪರಲೋಕದಿಂದ ಭೂಲೋಕಕ್ಕೆ ಇಳಿದು ಬಂದಿರತಕ್ಕಂಥ ಯೇಸು ಕ್ರಿಸ್ತನು ಪರಿಶುದ್ಧನಾಗಿರ್ತಕ್ಕಂಥ ದೇವರ ರಕ್ತದ ಮೂಲಕವಾಗಿ ತೊಳೆಯಲ್ಪಟ್ಟಂಥ ರಾಜ್ಯದವರು ನೀವಾಗಿದ್ದೀರಿ. ಆತನ ಯಾಜಕ ಸಮೂಹ ಮತ್ತು ಏನಂತ ಹೇಳ್ತೀವಿ, ಅರಸರುಗಳು ನೀವಾಗಿದ್ದೀರಿ ಎಂಬುದಾಗಿ ವಾಕ್ಯ ತಿಳಿಸ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ನಾವು ನಮ್ಮ ಭಕ್ತಿಯ ಜೀವಿತದಲ್ಲಿ ಯಾವ ವಿಷಯಕ್ಕಾಗಿ ಕೂಡ ದಿಗಿಲು ಪಡುವಂಥದ್ದು ಬೇಡ. ಕಾರಣ ಏನಂತಂದರೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಎಲ್ಲವುಗಳನ್ನು ದೇವರು ನಿನಗೆ ಒದಗಿಸಿಕೊಡ್ತಾನೆ, ಎಲ್ಲ ಸಂಗತಿಗಳ ವಿಷಯದಲ್ಲಿ ದೇವರು ನಿನಗೆ ಅನುಕೂಲ ಮಾಡ್ತಾನೆ. ಆದರೆ ನೀನು ಅಜ್ಞಾನಿಗಳ ಹಾಗೆ, ನೀನು ಇಹಲೋಕದ ಜನಗಳ ಹಾಗೆ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು ಮತ್ತು ಎಂಬುದಾಗಿ ಈ ಲೋಕದ ವಿಷಯಗಳ ಸಂಗತಿಗಳಿಗೋಸ್ಕರವಾಗಿಯೇ ತವಕ ಪಡದೆ ನಿನ್ನ ಹೃದಯ, ನಿನ್ನ ಮನಸ್ಸು ಯಾವಾಗಲೂ ಕೂಡ ಯಾರ ಮೇಲೆ ಇರಬೇಕ್ರಿ? ಸೃಷ್ಟಿಕರ್ತನಾಗಿರ್ತಕ್ಕಂಥ ದೇವರ ಮೇಲೆ. ಅದಕ್ಕಾಗಿ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ. ಏನಂತ ಹೇಳಂತಂದರೆ, ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ ಮೊದಲು 2 ವಚನಗಳನ್ನು ನೀವು ಓದುವಾಗ ಅಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ, ಆದ ಕಾರಣ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವವುಗಳನ್ನು ಹುಡುಕಿರಿ ಎಂಬುದಾಗಿ. ಹಲ್ಲೆಲೂಯಾ. ಎಲ್ಲಿರುವವುಗಳನ್ನು ಹುಡುಕ್ಬೇಕು ನಾವು? ಮೇಲಿರುವಂಥವುಗಳನ್ನು ಹುಡುಕ್ಬೇಕು. ಈ ಲೋಕದ ಸಂಗತಿಗಳು, ವಿಷಯಗಳು ಅವೇನಾಗ್ತಾ ಇದ್ದಾವೆ? ನಾಶನಕ್ಕೆ ಹೋಗುವಂಥವುಗಳು ಆಗಿದ್ದಾವೆ. ಅದಕ್ಕಾಗಿ ನೀವು ಮೇಲಿರುವಂಥವುಗಳನ್ನು ಹುಡುಕಿರಿ. ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಭೂ ಸಂಬಂಧವಾದವುಗಳ ಮೇಲೆ ಇಡಬೇಡಿರಿ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ನೀವು ಇಹಲೋಕದ ಜನರು, ಈ ಲೋಕದ ಜನರಲ್ಲ, ನೀವು ಪರಲೋಕದ ಜನರು, ಪರಲೋಕ ಸಂಸ್ಥಾನದವರು, ಪರಲೋಕಕ್ಕಾಗಿ ಕರೆಯಲ್ಪಟ್ಟಂಥವರು, ರಾಜ್ಯಕ್ಕಾಗಿ ಕರೆಯಲ್ಪಟ್ಟಂಥವರು, ನೀತಿಗೋಸ್ಕರವಾಗಿ ಸತ್ಯಕ್ಕೋಸ್ಕರವಾಗಿ ಕರೆಯಲ್ಪಟ್ಟಂಥವರಾಗಿ ಇದ್ದೀರಿ. ನೀವು ವ್ಯತ್ಯಾಸಕರವಾದಂಥ ಜನಾಂಗವಾಗಿದ್ದೀರಿ. ದೇವರ ಸ್ವಕೀಯ ಜನಾಂಗ ನೀವು ಆಗುವುದಕ್ಕಾಗಿ ಕರೆಯಲ್ಪಟ್ಟಿದ್ದೀರಿ. ಹಲ್ಲೆಲೂಯಾ. Praise the Lord. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ವಿಶ್ವಾಸಿಗಳ ಹೃದಯ ದೇವರು ಮತ್ತು ಆತನ ರಾಜ್ಯದ ಮೇಲೆ ಮಾತ್ರವೇ ಇರುವಂಥದ್ದಾಗಿರಬೇಕು. ಹಲ್ಲೆಲೂಯಾ. Praise the Lord. ಅದಕ್ಕಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಫಿಲಿಪ್ಪಿ 3:19-20 ಪ್ರಕಾರವಾಗಿ ನಾವು ನೋಡುವಾಗ, ಅದು ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ, ನಾಶನವೇ ಅವರ ಅಂತ್ಯಾವಸ್ಥೆ, ಹೊಟ್ಟೆಯೇ ಅವರ ದೇವರು, ನಾಚಿಕೆ ಕೆಲಸಗಳಲ್ಲಿಯೇ ಅವರ ಗೌರವವು, ಅವರು ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವರು. ನಾವಾದರೂ ಪರಲೋಕ ಸಂಸ್ಥಾನದವರು, ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ದೇವರು ಬರಲಿಕ್ಕಿದ್ದಾನೆ, ದೇವರು ನಮ್ಮನ್ನು ಕರೆದುಕೊಂಡು ಹೋಗ್ಲಿಕ್ಕಿದ್ದಾನೆ, ಉನ್ನತವಾಗಿರ್ತಕ್ಕಂಥ ಒಂದು ಪರಿಶುದ್ಧ ಪಟ್ಟಣಕ್ಕೆ ನಮ್ಮನ್ನು ನಡೆಸಿಕೊಂಡು ಹೋಗ್ಲಿಕ್ಕಿದ್ದಾನೆ, ನಮ್ಮ ಜೀವಿತಗಳನ್ನು ಮಾರ್ಪಡಿಸ್ಲಿಕ್ಕಿದ್ದಾನೆ. ಈ ಮಣ್ಣಿನ ಶರೀರ ಹೋಗಿ ಮಹಿಮೆ ಶರೀರವನ್ನು ಆತನು ಕೊಡಲಿಕ್ಕಿದ್ದಾನೆ. ಈ ಲೋಕದಲ್ಲಿ ಏನೆಲ್ಲ ಜಂಜಾಟಗಳಿದಾವೆ, ಎಷ್ಟೆಲ್ಲ ಇದ್ರೂ ಕೂಡ, ಏನೆಲ್ಲ ಸಮಸ್ಯೆಗಳು, ದೇಹ ಇರೋವರೆಗೂ ಕೂಡ ಅನೇಕ ಸಮಸ್ಯೆಗಳಲ್ಲಿ ಮನುಷ್ಯನು ನೊಂದು ಬೆಂದು ಹೋಗ್ತಾ ಇದ್ದಾನೆ. ಭಯಂಕರವಾಗಿರ್ತಕ್ಕಂಥ ರೋಗಗಳು ಕುಟುಂಬಗಳಲ್ಲಿ, ಸಮಾಜದಲ್ಲಿ ಮತ್ತು ಹೊಲಗಳ ವಿಷಯದಲ್ಲಿ, ಅನೇಕ ಸಂಗತಿಗಳ ವಿಷಯದಲ್ಲಿ ಸಮಸ್ಯೆಗಳು, ಭಯಂಕರವಾಗಿರ್ತಕ್ಕಂಥ ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದ್ರೆ ಏನಂತ ಹೇಳಂತಂದ್ರೆ, ಅನ್ಯರ ರೀತಿಯಲ್ಲಿ ನೀವೇನು ಮಾಡಬಾರ್ದ್ರಿ, ಇವೆಲ್ಲವುಗಳ ಮೇಲೆ ಇಹಲೋಕದ ಜನರು ತವಕ ಪಡ್ತಾರೆ, ಆದರೆ ನಿಮ್ಮ ತಂದೆ ನಿಮಗೆ ಇವುಗಳನ್ನು ಕೊಡುವುದಕ್ಕೆ ಯಾವಾಗಲೂ ಕೂಡ ಆತನೇನಾಗಿದ್ದಾನೆ ಅಂತ ಹೇಳ್ತಾ ಇದೆ ವಾಕ್ಯ, ನಿಮಗೆ ಅವಶ್ಯ ಎಂಬುದಾಗಿ ನಿಮಗೆ ಕೊಡಲಿಕ್ಕೆ ನಿಮ್ಮ ತಂದೆ ಏನಾಗಿದ್ದಾನೆ, ಯಾವಾಗಲೂ ಕೂಡ ತವಕ ಪಡುವವನಾಗಿದ್ದಾನೆ ಎಂಬುದಾಗಿ. Hallelujah, praise Lord. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದ್ರೆ, ನೀವು ಮೊದಲನೇದಾಗಿ ಯಾವ ವಿಷಯಗಳಿಗಾಗಿ ನೀವು ಸಂಗತಿಗಳಿಗಾಗಿ ತವಕ ಪಡಬೇಕಂತಂದ್ರೆ, ಮೊದಲನೇದಾಗಿ ನೀವು ದೇವರ ರಾಜ್ಯಕ್ಕಾಗಿ, ಆತನ ನೀತಿಗಾಗಿ ನೀವೇನು ಮಾಡಬೇಕು, ತವಕ ಪಡುವವರು ಆಗಬೇಕು. Hallelujah, praise Lord. ಈ ಲೋಕದಲ್ಲಿ ನೀನು ದೇವರನ್ನು ನಂಬಿದ ಮೇಲೆ ನೀನು ನೀತಿಯುಳ್ಳವನಾಗಿ, ನಿಜಾಯಿತಿ ಉಳ್ಳವನಾಗಿ, ಭಯಭಕ್ತಿಯಿಂದ ಕೂಡಿದವನಾಗಿ ಜೀವಿಸ್ತಾ ಇರಬೇಕಾದ್ರೆ ನಿನ್ನ ಶ್ರಮೆಯ ಮೂಲಕವಾಗಿ ಬರುವಂಥ ಕಷ್ಟಾರ್ಜಿತ ಏನಾಗಿದೆಯೋ ಅದನ್ನು ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಅದನ್ನು ನೀನು ಎಷ್ಟು ಕಷ್ಟಪಡ್ತೀಯ ಅಷ್ಟಕ್ಕಿಂತಲೂ ಹೆಚ್ಚಿನದಾಗಿ ದೇವರು ನಿನಗೇನು ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ. ಯಾಕಂದ್ರೆ ನೀನು ನೀತಿಯಿಂದ ಭಕ್ತಿಯಿಂದ ನೀನೇನು ಮಾಡ್ತಾ ಇದ್ದೆ, ಆ ಕಾರ್ಯವನ್ನು ಜರುಗಿಸ್ತಾ ಇದೆ. ಒಂದು ವೇಳೆ ಅನ್ಯಾಯದಿಂದ ಅನೇಕರು ಮಾಡುವಾಗ ಅನ್ಯಾಯದಿಂದ ಸಂಪಾದನೆ ಮಾಡಿರುವಂಥದ್ದು ಅದೇನಾಗ್ಬಿಡುತ್ತೆ, ಅರ್ಧದಲ್ಲಿ ಅದೇನಾಗ್ಬಿಡುತ್ತೆ, ಹೊರಟು ಹೋಗ್ಬಿಡುತ್ತೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ದೇವರ ಮಕ್ಕಳಾದಂಥ ನಾವು, ಯೇಸು ಕ್ರಿಸ್ತನ ಶಿಷ್ಯರಾಗಿರ್ತಕ್ಕಂಥ ನಾವು ಶಾರೀರಿಕ ಅವಶ್ಯಕತೆಗಳನ್ನಲ್ಲ, ಹಣವನ್ನಲ್ಲ, ಭೂಲೋಕದಲ್ಲಿ ಇರ್ತಕ್ಕಂಥ ಸಂಗತಿಗಳನ್ನಲ್ಲ, ಬದಲಾಗಿ ನಾವು ದೇವರನ್ನೇ ಯಜಮಾನನನ್ನಾಗಿ ಮಾಡಿಕೊಂಡು ಆತನ ಕಡೆಗೆ ನಮ್ಮ ಕಣ್ಣುಗಳನ್ನು ಎತ್ತಬೇಕಾಗಿದೆ ಪ್ರಿಯರೇ. Hallelujah, praise Lord. ನಮ್ಮ ಆದ್ಯತೆ ಮೊದಲನೇದಾಗಿ ದೇವರ ರಾಜ್ಯ, ದೇವರ ನೀತಿಯನ್ನು ನಾವೇನು ಮಾಡ್ಬೇಕ್ರಿ, ಇಷ್ಟಪಡುವಂಥವ್ರು, ಅದರ ಸಂಗತಿಗಳಿಗಾಗಿ ನಾವು ತವಕ ಪಡುವಂಥವ್ರಾದರೆ ದೇವರು ವಿಶ್ವಾಸಿಗಳಿಗೆ ಎಲ್ಲವುಗಳನ್ನು ಒದಗಿಸಿಕೊಡ್ತಾನೆ. ಹಲ್ಲೆಲೂಯಾ. ಎಲ್ಲ ಸಂಗತಿಗಳನ್ನು ದೇವರು ನಮಗೆ ಒಂದೊಂದು ಒಂದೊಂದು ಒಂದೊಂದಾಗಿ ಆತನ ಏನು ಮಾಡ್ತಾನೆ, ಅನುಕೂಲ ಮಾಡ್ತಾನೆ ಪ್ರಿಯರೇ. ಇವತ್ತಿನ ದಿವಸ ಸಂಗತಿ ಒಂದೇ, ನಿಮ್ಮ ಗಂಟು ಎಲ್ಲಿರುತ್ತೋ ನಿಮ್ಮ ಮನಸ್ಸು ಕೂಡ ಅಲ್ಲೇ ಇರುತ್ತೆ. ಗಂಟು ಗಂಟು ಅಂತೇಳಿ ನೀವು ಯಾವುದಕ್ಕೆ ಯೂಸ್ ಮಾಡ್ತೀರಿ ಹೇಳ್ರಿ?
ಹಣದ ಚೀಲಕ್ಕೆ ಏನು ಮಾಡ್ತೀರಿ? ಗಂಟು ಅಂತೇಳಿ ಯೂಸ್ ಮಾಡ್ತೀರಿ. ಆಸ್ತಿಯ ಸಂಗತಿಗಳಿಗೆ ಏನಂತ ಹೇಳ್ತೀರಿ? ಗಂಟು ಅಂತೇಳಿ ಯೂಸ್ ಮಾಡ್ತೀರಿ. ಎಲ್ಲಾದ್ರೂ ಮನೆಯಲ್ಲಿ ಏನಾದರೂ ಇಟ್ಟು ಬಂದಿದ್ರೆ, ಒಂದು ವೇಳೆ ಯಾರಾದರೂ ಹೊಸೊಬ್ರು ನಿಮ್ಮ ಮನೆಗೆ ಅಕ್ಕಪಕ್ಕದಲ್ಲಿ ಏನಾದರೂ ಬಂದಿದ್ದಾರೆ ಅಂತೇಳಿ ನಿಮ್ಗೆ ಗೊತ್ತಾದರೆ, ಒಂದು ವೇಳೆ ಅವ್ರ ಕೈ ಭಾಳ ಸುಮಾರು ಐತೆ ಅಂತೇಳಿ ಅಂದರೆ ನಿಮ್ಮ ಮನಸ್ಸು ಹೆಂಗಿರುತ್ತೆ? ಕಳವಳದಿಂದ ಕೂಡಿರುತ್ತೆ. Hallelujah, praise Lord. ನೀವು ಅದಕ್ಕಾಗಿ ನೋಡ್ರಿ, ನಿಮ್ಮ ಗಂಟು ಇದ್ದಲ್ಲಿಯೇ ನಿಮ್ಮ ಮನಸ್ಸು ಇರುವುದು. Hallelujah, praise Lord. ದೇವರು ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಪರಲೋಕದಲ್ಲಿ ನೀವು ಸಂಪೂರ್ಣವಾಗಿ ನಿಮ್ಮ ಜೀವಿತವನ್ನು ನೀವು ಕಟ್ಟಿಕೊಳ್ಳುವಂಥದ್ದು ಆದರೆ, ಸಂಪೂರ್ಣವಾಗಿ ದೇವರ ಕಾರ್ಯಗಳ ವಿಷಯದಲ್ಲಿ ವಿನಿಯೋಗ ಮಾಡುವಂಥ ವ್ಯಕ್ತಿಗಳಾದರೆ, ಸತ್ಕಾರ್ಯಗಳನ್ನು ಮಾಡುವಂಥವರಾದರೆ, ನೀವು ದೇವರ ವಿಷಯದಲ್ಲಿ ಐಶ್ವರ್ಯವಂತರಾಗುವುದಕ್ಕಾಗಿ ಇಷ್ಟಪಡುವಂಥವರೇ ಆದರೆ, ಖಂಡಿತವಾಗಿ ಕೂಡ ನೀವೇನಾಗಿರ್ತೀರಿ? ಪರಲೋಕದಲ್ಲಿ ಕೂಡಿಸಿಟ್ಟಿರುವಂಥವ್ರಾಗ್ತೀರಿ. ಈ ಲೋಕದಲ್ಲಿ ನೀವು ಕೂಡಿಸಿಟ್ರೆ ಅದೇನಾಗುತ್ತೆ? ನುಸಿ ಇಡುತ್ತೆ, ಕಳ್ಳರು ಕನ್ನ ಕೊರಿಬೋದು, ಅದು ಹಾಳಾಗಿ ಹೋಗ್ಬೋದು. ಆದರೆ ಪರಲೋಕದಲ್ಲಿ ನೀನು ಸಂಪಾದನೆಗೋಸ್ಕರವಾಗಿ ಇಟ್ಟಿರ್ತಕ್ಕಂಥ, ನೀನು ಸಂಪಾದನೆ ಮಾಡಿರುವಂಥದ್ದನ್ನು ಅದನ್ನು ಯಾರು ಕೂಡ ಅಲ್ಲಿ ಕಳ್ಳರಿಲ್ಲ, ಅದು ನುಸಿ ಹಿಡಿಯೋದಿಲ್ಲ. ಅದು ಶಾಶ್ವತವಾಗಿ ನಿನಗೋಸ್ಕರವಾಗಿ ಇಡಲ್ಪಟ್ಟಿರ್ತಕ್ಕಂಥ ಒಂದು ದ್ರವ್ಯವಾಗಿರುತ್ತೆ ಪ್ರಿಯರೇ. ಅದ್ರ ಸಲುವಾಗಿ ಯೇಸು ಸ್ವಾಮಿ ಒಂದು ಸಾಮ್ಯವನ್ನು ಹೇಳ್ತಾ ಇದ್ದಾರೆ. ಅದೇ 12ನೇ ಅಧ್ಯಾಯದಲ್ಲಿ ಏನಂತಂದ್ರೆ, ಒಬ್ಬ ಶ್ರೀಮಂತ ವ್ಯಕ್ತಿ ಐಶ್ವರ್ಯವಂತನ ಹೊಲದಲ್ಲಿ ಬೆಳೆ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಬೆಳೆದಂಥ ಸಮಯದಲ್ಲಿ ಆತನ ಆಲೋಚನೆ ಮಾಡ್ತಾ ಇದ್ದಾನೆ. ಏನಂತೇಳಿ ಅಂತಂದ್ರೆ, ಅಯ್ಯೋ ಎಷ್ಟು ದೊಡ್ಡ ಬೆಳೆ ನಾನು ಬರುತ್ತೆ ಅಂತೇಳಿ ಅನ್ಕೊಂಡಿದ್ದಿಲ್ಲ, ದೊಡ್ಡ ಬೆಳೆ ಬಂದ್ಬಿಡ್ತು. ಈ ದೊಡ್ಡ ಬೆಳೆಯನ್ನು ಸಂಗ್ರಹ ಮಾಡಿ ಇಟ್ಕೊಳ್ಬೇಕಾದ್ರೆ ನನ್ನ ಗೋದಾಮುಗಳು ಚಿಕ್ಕವಿದ್ವೆ, ಆ ಗೋದಾಮುಗಳನ್ನು ನಾನು ಏನು ಮಾಡಬೇಕು? ಕೀಳಿಸಿ ದೊಡ್ಡ ಗೋದಾಮುಗಳನ್ನು ನಾನು ಕಟ್ಟಿಸ್ಬೇಕು. ಆವಾಗ ನಾನು ಆ ಗೋದಾಮುಗಳಲ್ಲಿ ನನ್ನ ಎಲ್ಲ ದವಸ ಧಾನ್ಯಗಳನ್ನು ತುಂಬಿಸಿದಾದ ಮೇಲೆ ನಾನು ನನ್ನ ದೇಹಕ್ಕೆ, ನನ್ನ ಆತ್ಮಕ್ಕೆ, ಪ್ರಾಣಕ್ಕೆ ತಿನ್ನು ಕುಡಿ ಸುಖ ಪಡು ಅಂತೇಳಿ ನಾನು ಅಂದುಕೊಳ್ತೀನಿ ಅಂತೇಳಿ ಮನಸ್ಸಿನಲ್ಲಿ ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ? ಅಂದುಕೊಳ್ತಾ ಇದ್ದಾನೆ ಪ್ರೇಯರ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ವ್ಯಕ್ತಿಗೆ ಆ ದವಸ ಧಾನ್ಯ ಬರಬೇಕಾದ್ರೆ ಮೂಲ ಕಾರಣ ದೇವರು. ಆ ದೇವರನ್ನು ಆ ವ್ಯಕ್ತಿ ನೆನೆಸ್ತಾ ಇಲ್ಲ. ಆತನೇನು ಮಾಡ್ತಾ ಇದ್ದಾನೆ? ಕೇವಲ ಆ ಹಣವನ್ನು, ಕೇವಲ ಆ ದವಸ ಧಾನ್ಯವನ್ನು, ಕೇವಲ ಅದನ್ನೇ ನೋಡ್ತಾ ಇದ್ದಾನೆ ಹೊರತಾಗಿ ಅದನ್ನು ನೋಡಿ ತನ್ನ ದೇಹಕ್ಕೆ ಕುಡಿ, ತಿನ್ನು, ಸುಖಪಡು ಎಂಬುದಾಗಿ ಕಲಿಸ್ಕೊಡ್ತಾ ಇದ್ದಾನೆ ಹೊರತಾಗಿ ದೇವರಿಗೆ ಒಂದು ಕೃತಜ್ಞತೆಯನ್ನು ಹೇಳಲಾರದಂಥ ಸ್ಥಿತಿಯಲ್ಲಿ ಆ ವ್ಯಕ್ತಿ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಆ ವ್ಯಕ್ತಿಗೆ ಆವತ್ತಿನ ದಿವಸ ರಾತ್ರಿ ದೇವರು ಹೇಳ್ತಾ ಇದ್ದಾರೆ ಏನಂತ ಹೇಳಂತಂದ್ರೆ, ಬುದ್ಧಿಹೀನನು ನೀನು ಇವತ್ತೇ ನಿನ್ನ ಪ್ರಾಣ ಎನ್ನುವಂಥದ್ದು ಏನಾಗ್ಲಿಕ್ಕಿದೆ, ತೆಗೆದುಕೊಂಡು ಹೋಗುವಂಥವ್ರು ಬರ್ಲಿಕ್ಕಿದ್ರೆ ನಿನ್ನ ಪ್ರಾಣ ಎನ್ನುವಂಥದ್ದು ಹಾರಿ ಹೋಗ್ಲಿಕ್ಕಿದೆ ಎಂಬುದಾಗಿ. ಹಲ್ಲೆಲೂಯಾ. ಆವಾಗ ಆ ವ್ಯಕ್ತಿ ಗಳಿಸಿರ್ತಕ್ಕಂಥ ಎಲ್ಲ ಆಸ್ತಿ, ಅಂತಸ್ತು, ಐಶ್ವರ್ಯ ಏನಾಗುತ್ತೆ ರೀ? ಅವನು ಅನುಭವಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ದೇವರ ವಿಷಯದಲ್ಲಿ ನಾವೇನಾಗಬೇಕಾಗಿದೆ? ಶ್ರೀಮಂತರಾಗಬೇಕಾಗಿದೆ. Hallelujah, praise Lord. 21ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ತನಗೋಸ್ಕರ ದ್ರವ್ಯವನ್ನು ಇಟ್ಟುಕೊಂಡು ದೇವರ ವಿಷಯಗಳಲ್ಲಿ ಐಶ್ವರ್ಯವಂತನಾಗದೇ ಇರುವವನು. ಹಲ್ಲೆಲೂಯಾ. ಕೇವಲ ಸ್ವಾರ್ಥಕ್ಕಾಗಿ ಜೀವಿತವನ್ನು ಜೀವಿಸುವಂತ ಇರ್ತಾರೆ, ಲೋಭಿಗಳೋಪಾದಿಯಲ್ಲಿ ಇರುವಂಥವ್ರು ಇರ್ತಾರೆ ಪ್ರಿಯರೇ. ಆದರೆ ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ನೀವು ಆ ರೀತಿಯಲ್ಲೆಲ್ಲ ನೀವು ನಿಮ್ಮ ಭಕ್ತಿಯ ಜೀವಿತವನ್ನು ಇಹಲೋಕದ ಜನರೋಪಾದಿಯಲ್ಲ, ನೀವು ಪರಲೋಕದ ಜನರೋಪಾದಿಯಲ್ಲಿ ನಿಮ್ಮ ಗಂಟನ್ನು ಎಲ್ಲಿ ಮಾಡಿ ಇಟ್ಕೋಬೇಕು ನೀವು? ಪರಲೋಕದಲ್ಲಿ ಗಂಟು ಮಾಡಿ ಇಟ್ಕೊಳ್ಬೇಕು. ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಕೊಂಡ್ರೆ ಎಲ್ಲ ಕೂಡ ಏನಾಗುತ್ತೆ? ನಾಶವಾಗುತ್ತೆ. Hallelujah, praise. ಅದಕ್ಕಾಗಿ ನೋಡ್ರಿ, ಯೇಸು ಸ್ವಾಮಿ ಒಂದ್ಸಾರಿ ಹೇಳ್ತಾರೆ ಪ್ರೇಯರ್, ಏನಂತ ಹೇಳಂತಂದ್ರೆ, ನೀವು ಮತ್ತಾಯನ ಬರೆದ ಸುವಾರ್ತೆ ನೀವು ಕಡೆಗೆ ಹೋಗಿದ್ದೆ ಆದರೆ, ಹಲ್ಲೆಲೂಯಾ, ಶ್ರೀ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 19ನೇ ವಚನ ಓದ್ತೀನಿ ಕೇಳ್ರಿ. ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಬೇಡಿರಿ, ಇಲ್ಲಿ ಅಂತೂ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟು ಹೋಗುವುದು, ಇಲ್ಲಿ ಕಳ್ಳರು ಕನ್ನಾ ಕೊರೆದು ಕದಿಯುವರು. ಆದರೆ ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಿರಿ, ಅಲ್ಲಿ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟು ಹೋಗುವುದಿಲ್ಲ, ಅಲ್ಲಿ ಕಳ್ಳರು ಕನ್ನ ಕೊರೆಯುವುದೂ ಇಲ್ಲ, ಕದಿಯುವುದೂ ಇಲ್ಲ. ನಿನ್ನ ಗಂಟು ಇದ್ದಲ್ಲಿಯೇ ನಿನ್ನ ಮನಸ್ಸು ಇರುವುದಷ್ಟೇ ಎಂಬುದಾಗಿ. Hallelujah, praise Lord. ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಗಂಟನ್ನು ನಾವು ಎಲ್ಲಿ ಮಾಡಿಟ್ಕೊಳ್ಬೇಕಂದ್ರೆ ಪರಲೋಕದಲ್ಲಿ. Hallelujah, praise Lord. ಪರಲೋಕದಲ್ಲಿ ನಮ್ಮ ಗಂಟನ್ನು ಯಾವ ರೀತಿಯಾಗಿ ನಾವು ಮಾಡಿಟ್ಕೊಳ್ಳೋದಕ್ಕೆ ಸಾಧ್ಯ ಎಂಬುದಾಗಿ ನೀವು ಕೇಳ್ತೀರೇನು? ಯಾವ ರೀತಿಯಾಗಿ ಮಾಡಿಟ್ಕೊಳ್ಳೋದಕ್ಕೆ ಸಾಧ್ಯ ರೀ? ನಾವು ಉಪಕಾರ ಮಾಡುವಂಥ ವ್ಯಕ್ತಿಗಳಾದಾಗ, ದೇವರಿಗೆ ಕೊಡುವಂಥ ಸಮಯವನ್ನು ನಾವು ಕೊಡುವಾಗ, ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಕಷ್ಟಾರ್ಜಿತವನ್ನು ದೇವರ ಸೇವೆಗೋಸ್ಕರವಾಗಿ, ಸನ್ನಿಧಾನಕ್ಕೋಸ್ಕರ ವಿನಿಯೋಗ ಮಾಡುವಾಗ, ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರಿಗೋಸ್ಕರವಾಗಿ ನಮ್ಮ ಭಕ್ತಿಯ ಜೀವಿತವನ್ನು ನಾವು ಕಟ್ಟಿಕೊಳ್ಳುವಾಗ ಖಂಡಿತವಾಗಿ ನಾವು ಏನಾಗಿರ್ತೀವಿ ರೀ? ಪರಲೋಕದಲ್ಲಿ ಗಂಟು ಮಾಡಿಟ್ಟುಕೊಳ್ಳುವಂಥವ್ರು ಆಗಿರ್ತೀವಿ ಪ್ರಿಯರೇ. ಅದಕ್ಕಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಗಂಟು ಎನ್ನುವಂಥದ್ದು ಏನಾಗಿದೆ ಅಂತ ಹೇಳಿದೆ ನಾನು, ಮನುಷ್ಯರು ಭಾವಿಸುವಂಥದ್ದು ಏನ್ರಿ? ಹಣ, ಆಸ್ತಿ, ಅಂತಸ್ತು ಎಂಬುದಾಗಿ ಆ ರೀತಿಯಾಗಿರ್ತಕ್ಕಂಥದ್ದು. ಹಲ್ಲೆಲೂಯಾ. ಅದನ್ನು ನಾವು ಎಲ್ಲಿ ಮಾಡ್ಬೇಕಂತ ಹೇಳ್ತಾ ಇದ್ದೀವಿ ವಾಕ್ಯ? ಪರಲೋಕದಲ್ಲಿ ಗಂಟು ಮಾಡಿಟ್ಟುಕೊಳ್ಳಬೇಕು. Hallelujah, praise Lord. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಪರಲೋಕದಲ್ಲಿ ಯಾರು ಗಂಟು ಮಾಡಿ ಇಟ್ಕೊಳ್ತಾರೋ ಅವರಿಗೆ ಅಧಿಕವಾಗಿರ್ತಕ್ಕಂಥ ಬಹುಮಾನಗಳು ಪರಲೋಕದಲ್ಲಿ ದೇವರು ಏನು ಮಾಡ್ಲಿಕ್ಕಿದ್ದಾನೆ? ಒದಗಿಸಿಕೊಡ್ಲಿಕ್ಕಿದ್ದಾನೆ ಪ್ರಿಯರೇ. Hallelujah, praise Lord. ಅದಕ್ಕಾಗಿ ಪ್ರಿಯರೇ, ದೇವರು ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ನಾವು ಕೊಡುವವರಾಗಿರಬೇಕು ದೇವರ ಕಾರ್ಯಗಳಿಗೋಸ್ಕರವಾಗಿ, ದೇವರ ಕಾರ್ಯಗಳಿಗೋಸ್ಕರ ವಿನಿಯೋಗ ಮಾಡುವಂಥವ್ರು ಆಗಿರ್ಬೇಕು. ಅನೇಕರಿಗೆ ನಾವು ದಾನ ಧರ್ಮಗಳನ್ನು ಕೂಡ ಮಾಡುವವರು ಆಗಿರ್ಬೇಕು. ಇರ್ಲಾರ್ದಂಥವ್ರಿಗೆ ನಾವು ಕೊಡುವಂಥದ್ದು ಅದು ಶ್ರೇಷ್ಠವಾಗಿರುವಂಥದ್ದು. Hallelujah, praise Lord. ಅನಾಥ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರಾಗಿದ್ದರು, ಭಯಂಕರವಾಗಿರ್ತಕ್ಕಂಥ ಬಲಹೀನರು ಯಾರಾಗಿದ್ದರು, ಅಂಥವರನ್ನು ನಾವು ಏನಾಗಬೇಕ್ರಿ? ಆದರಿಸುವವರಾಗಬೇಕು. ನಮ್ಮ ಬಾಯಿ ಮಾತಿನಿಂದಲ್ಲ, ನಾವು ನಮ್ಮ ಕೈಗಳ ಮೂಲಕವಾಗಿ ಬಿಚ್ಚಿಕೊಡುವಾಗ ಆ ಒಂದು ಸತ್ಕಾರ್ಯ ಅದು ದೇವರಿಗೆ ಇಷ್ಟವಾಗಿರುವಂಥದ್ದು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಇರ್ಲಾರ್ದಂತಿಗೆ ಇರ್ಲಾರ್ದಂಥ ವ್ಯಕ್ತಿಗಳಿಗೆ ಕೊಡುವಂಥದ್ದು ಅದು ಏನಾಗಿದೆ? ಅದು ಶ್ರೇಷ್ಠವಾಗಿದೆ ಪ್ರಿಯರೇ. ಹಸಿವೆಯಲ್ಲಿ ಇರ್ತಕ್ಕಂಥವ್ರಿಗೆ ಊಟ ಮಾಡಿಸಿರುವಂಥದ್ದು ಏನಾಗಿದೆ? ಅದು ಶ್ರೇಷ್ಠವಾಗಿದೆ. ಆದರೆ ಇವತ್ತಿನ ದಿವಸದಲ್ಲಿ ನಾವು ನೋಡ್ತಾ ಇದ್ದೇವೆ, ಊಟ ಮಾಡಿಸ್ರಪ್ಪ ಅಂತಂದ್ರೆ ಏನು ಮಾಡ್ತಾರೆ ಇವರು? ಕುಡಿಯಕ್ಕೆ ಕರ್ಕೊಂಡು ಹೋಗ್ತಾರೆ. Hallelujah, praise Lord. ಕುಡುಕರಿಗೆ ಸ್ನೇಹಿತರು ಜಾಸ್ತಿ, ಹೌದಿಲ್ರಿ ನಾರಾಯಣಪುರ? Hallelujah, praise Lord. ಇನ್ನೊಬ್ರಿಗೆ ಯಾರಿಗೋ ಇರ್ಲಾರ್ದಂದ್ರೆ ಊಟ ಮಾಡ್ಸಂದ್ರೆ ಊಟ ಮಾಡಿಸಲ್ಲ, ಆದರೆ ಕುಡಿಯುವಂಥದ್ದನ್ನು ಈಸಿಯಾಗಿ ಏನು ಮಾಡ್ತಾರೆ? ಕಲಿಸ್ತಾರೆ. ಹಣ ಹೆಚ್ಚು ಮಾಡ್ತೀವಿ, ಹೆಚ್ಚು ಮಾಡ್ಬೋದು ಬಾ, ಇಸ್ಪೇಟ್ ಆಡಮ್ ಅಂತೇಳಿ ಏನು ಮಾಡ್ತಾರೆ? ಇಸ್ಪೇಟ್ ಆಡೋಕೆ ಕರ್ಕೊಂಡು ಹೋಗ್ತಾರೆ. Hallelujah, ನೋಡ್ತೀವಿ ನೋಡ್ರಿ, ದೇವರ ಕಾರ್ಯಗಳಿಗೋಸ್ಕರವಾಗಿ ನೀವು ವಿನಿಯೋಗ ಮಾಡ್ರಿ. ದೇವರು ಹೇಳಿದ ರೀತಿಯಲ್ಲಿ ಇರಲಾರ್ದಂಥವ್ರಿಗೆ ನೀವು ಒದಗಿಸಿಕೊಡುವಂಥ, ಕೈ ಚಾಚಿ ಕೊಡುವಂಥದ್ದು ನೀವು ಯಾವಾಗ ಕಲಿತೀರೋ ಆವಾಗ ದೇವರು ಕೂಡ ತಾನು ಕೈ ಚಾಚಿ ನಿಮಗೆ ಬಿಚ್ಚಿ ಆತನೇನು ಮಾಡ್ತಾನೆ, ಕೊಡುವಂಥ ದೇವರಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಸತ್ಯವೇದ ಹೇಳ್ತೇವೆ ಸ್ಪಷ್ಟವಾಗಿ ಏನಂತ ಹೇಳಂದ್ರೆ ಪ್ರಿಯರೇ, ನಾವು ಕೊಡುವಂಥವರು ಆಗಬೇಕು. ಬಡವರಿಗೆ ಯಾರು ದಯೆ ತೋರಿಸ್ತಾರೋ ಅವರು ದೇವರಿಗೆ ಸಾಲ ಕೊಡುವವನು ಆಗಿದ್ದಾನೆ. ಆ ಯಾವ ಬಡವನಿಗೆ ಆ ಉಪಕಾರ ಯಾವ ವ್ಯಕ್ತಿ ಮಾಡಿದ್ದಾನೋ ಆ ವ್ಯಕ್ತಿಗೆ ದೇವರೇ ಪ್ರತ್ಯುಪಕಾರ ಮಾಡ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತದೆ. 19ನೇ ಅಧ್ಯಾಯ ಜ್ಞಾನೋಕ್ತಿಗಳ ಪುಸ್ತಕ 17ನೇ ವಚನದಲ್ಲಿ, ಬಡವರಿಗೆ ದಯೆ ತೋರಿಸುವವನು ಯೆಹೋವನಿಗೆ ಸಾಲ ಕೊಡುವವನು, ಆ ಉಪಕಾರಕ್ಕೆ ಯೆಹೋವನೇ ಪ್ರತ್ಯುಪಕಾರ ಕೊಡುವನು ಎಂಬುದಾಗಿ. Hallelujah, price. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆ ಒಂದು ಪರಲೋಕದಲ್ಲಿ ನಾವು ಗಂಟು ಮಾಡಿ ಇಟ್ಟುಕೊಳ್ಳಬೇಕು. ಇಹಲೋಕದ ಜನರೋಪಾದಿಯಲ್ಲಿ ನಾವು ನಡೆಯಬಾರ್ದು. ಇಹಲೋಕದ ಜನರು ಕೇವಲ ಕುಡಿಬೇಕು, ತಿನ್ನಬೇಕು, ಮಜಾ ಮಾಡಬೇಕು, ಈ ಲೋಕದಲ್ಲಿ ಇರೋವರೆಗೆ ನಾವು ಇಷ್ಟೇ ಅಲ್ಲ ಅಂತೇಳಿ ಈ ಲೋಕವನ್ನು, ಭೂಮಿಯನ್ನೇ ಪ್ರೀತಿಸಿ ಇರೋವರೆಗೆ ಚೆನ್ನಾಗಿ ನಾವು ಇದ್ದು ಹೋಗ್ಬಿಡಕ್ಕಂತೇಳಿ ನೆನೆಸ್ತಾರೆ. ಆದರೆ ಮುಂದಿನ ಭವಿಷ್ಯತ್ತು ಅವ್ರಿಗೇನಾಗಿಲ್ಲ, ಗೊತ್ತಿಲ್ಲ. ಆದರೆ ಮುಂದಿನ ಭವಿಷ್ಯತ್ತನ್ನು ದೇವರು ನಮಗೆ ಸ್ಪಷ್ಟವಾಗಿ ಏನು ಮಾಡಿದಾನೆ, ತಿಳಿಸಿದ್ದಾನೆ, ಲೇಖನೆ ಪಡಿಸಿದ್ದಾನೆ ಪ್ರಿಯರೇ. ಸತ್ತಾದ ಮೇಲೆ ಇರ್ತಕ್ಕಂಥ ಜೀವಿತವೇ ನಿಜವಾಗಿರ್ತಕ್ಕಂಥ ಜೀವಿತ, ಅದು ಆತ್ಮೀಯ ಜೀವಿತ. ಅದು ನಾವು ಏನಂತ ಹೇಳ್ತೀವಿ ಅಂದರೆ ಮಹಿಮೆಯ ಜೀವಿತ. ಆ ಮಹಿಮೆಯ ಜೀವಿತವನ್ನು ನಾವು ತಿಳಿದುಕೊಳ್ಳಲಾರದೆ ಹೋದರೆ ಖಂಡಿತವಾಗಿ ಕೂಡ ನಾವು ಏನಾಗ್ತೀವಿ ರೀ, ಘೋರವಾಗಿರ್ತಕ್ಕಂಥ ಅಗ್ನಿ ನರಕಕ್ಕೆ ಹೋಗ್ಬಿಡ್ತೀವಿ. ಅದಕ್ಕಾಗಿ ದೇವರು ನಮಗೆ ಎಚ್ಚರಿಕೆ ಪಡಿಸ್ತಾ ಇದ್ದಾರೆ, ಇಹಲೋಕದ ಜನರೋಪಾದಿಯಲ್ಲಿ ನಿಮ್ಮ ನಡವಳಿಕೆ ಇರಬಾರ್ದು. ನಿಮ್ಮ ನಡವಳಿಕೆ ಹೆಂಗಿರ್ಬೇಕ್ರಿ? ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡುವ ಮಕ್ಕಳಾಗಿ, ಯಾವುದು ನುಸಿ ಹಿಡಿಯುತ್ತೋ, ಯಾವುದು ಕಿಲುಬು ಹತ್ತುತ್ತೋ, ಯಾವುದು ಕಳ್ಳರ ಕನ್ನ ಕೊರಿತಾರೋ ಅದಕ್ಕೆಲ್ಲ ಪ್ರಾಧಾನ್ಯತೆ ಯಾವುದಕ್ಕೆ ಕೊಡ್ಬೇಕ್ರಿ? ದೇವರ ಕಾರ್ಯಗಳಿಗೋಸ್ಕರವಾಗಿ ನೀನು ಕೊಡುವಾಗ, ದೇವರು ಹೇಳಿದಂಥ ಮಾರ್ಗದಲ್ಲಿ ಸ್ಥಿರವಾಗಿ ನೀನು ನಡೆಯುವಾಗ ಖಂಡಿತವಾಗಿ ಕೂಡ ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಿಮ್ಮ ಗಂಟು ಇದ್ದಲ್ಲಿಯೇ ನಿಮ್ಮ ಮನಸ್ಸಿರುತ್ತೆ. ಆ ನಿಮ್ಮ ಗಂಟನ್ನು ಇರುಕುರುಬನು ಪ್ರತ್ಯಕ್ಷನಾಗುವಾಗ, ಸತ್ಯವೇದ ಹೇಳ್ತಾ ಇದೆ ಮೊದಲನೇ ಪೇತ್ರನ ಪತ್ರಿಕೆ 5ನೇ ಅಧ್ಯಾಯ 4ನೇ ವಚನದಲ್ಲಿ, ಹಿರಿ ಕುರುಬನ್ ಅಂದರೆ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನೀವು ದೇವ ಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನ ಹೊಂದುವಿರಿ ಎಂಬುದಾಗಿ. Hallelujah, praise lord. ಅಂದರೆ ದೇವರು ನಿಮಗೆ ಬಹುಮಾನಗಳನ್ನು ಕೊಡುವಂಥ ಆ ಕ್ಷಣ ಪ್ರಿಯರೇ, ದೇವರ ಕಾರ್ಯಗಳಿಗೋಸ್ಕರವಾಗಿ ನೀನು ಮಾಡಿದಂಥ ಪ್ರಾರ್ಥನೆ, ನೀನು ಮಾಡಿದಂಥ ತ್ಯಾಗ, ಅದನ್ನು ದೇವರು ಖಂಡಿತವಾಗಿ ನೋಡಿದಂಥ ದೇವರಾಗಿದ್ದಾನೆ. ಹೀಗೆ ಒಂದು ಸನ್ನಿವೇಶವನ್ನು ಈ ಸಮಯದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಒಬ್ಬ ಶ್ರೀಮಂತ ವ್ಯಕ್ತಿಯ ಮನೆಯಲ್ಲಿ ಒಬ್ಬ ಕೆಲಸದ ಆಕೆ ಏನು ಮಾಡ್ತಾ ಇದ್ಲಂತೆ, ಕೆಲಸ ಮಾಡ್ಕೊಂತ ಮನೆ ಕೆಲಸ ಎಲ್ಲ ಮಾಡ್ಕೊತ ಇದ್ಲಂತೆ. ಇಬ್ಬರು ಕೂಡ ದೇವರನ್ನ ನಂಬಿದಂಥವರೇ ಪ್ರಿಯರೇ. ಹಲ್ಲೆಲೂಯಾ. ಆ ತಾಯಿ ಒಬ್ಬಳೇ ಇದ್ದಾಳೆ, ಒಬ್ಬಾಕೆ ಇದ್ದಾಳೆ. ಆ ಸಮಯದಲ್ಲಿ ಈಕೆ ಯಾವಾಗಲೂ ಕೂಡ ದೇವರ ಮಂದಿರಕ್ಕೆ ಹೋಗುವಂಥದ್ದು, ಭಾನುವಾರ ಭಾನುವಾರ ಕರ್ತನ ದಿವಸದಲ್ಲಿ ದೇವಾಲಯದಲ್ಲಿ ಕಾಣಿಸಿಕೊಳ್ಳುವಂಥದ್ದು, ತನಗೆ ಬಂದಿರತಕ್ಕಂಥದ್ದು ವಿಷಯಗಳಲ್ಲಿ ಏನಂತ ಹೇಳ್ತೀವಿ, ತಾನು ಕಷ್ಟಾರ್ಜಿತವಾಗಿ ದುಡಿದಿರ್ತಕ್ಕಂಥದ್ರಲ್ಲಿ ಸೇವೆಗೋಸ್ಕರವಾಗಿ ವಿನಿಯೋಗ ಮಾಡುವಂಥದ್ದು, ಇತರರಿಗೋಸ್ಕರವಾಗಿ ಪ್ರಾರ್ಥಿಸುವಂಥದ್ದು, ಯಾರು ಹಸಿವೆಯಲ್ಲಿರ್ತಾರೋ, ಯಾರು ಬಲಹೀನರಾಗಿರ್ತಾರೋ ಅಂಥವ್ರಿಗೆ ಸಹಾಯ ಮಾಡುವಂಥ ವ್ಯಕ್ತಿಯಾಗಿ ಇರ್ತಾಳೆ ಪ್ರಿಯರು. ಯಾರ್ರೀ? ಆ ಮನೆಯಲ್ಲಿ ಕೆಲಸ ಮಾಡುವಂಥ ತಾಯಿ ಪ್ರಿಯರೇ. ಹಲ್ಲೆಲೂಯಾ. ಆದರೆ ಅದೇ ಮನೆಯಲ್ಲಿ ಶ್ರೀಮಂತ ವ್ಯಕ್ತಿ, ಆಕೆಗೆ ಎಲ್ಲ ಅನುಕೂಲ ಇದೆ, ಆದರೆ ಆಕೆ ಅದು ಯಾವುದನ್ನು ಕೂಡ ಏನು ಮಾಡ್ತಾ ಇಲ್ಲ, ನೆರವೇರಿಸ್ತಾ ಇಲ್ಲ. ದೇವರ ಆಜ್ಞೆಯನ್ನು ಏನು ಮಾಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಆಕೆ ಬರ್ತಾ ಇಲ್ಲ. ಈಕೆಯಾದರೂ ತನಗೆ ಇರುವಂಥದ್ರಲ್ಲಿ ಹೆಚ್ಚಿನದಾಗಿ ದೇವರಿಗೆ ಕೊಟ್ಟರೆ, ಆಕೆ ಕೊಡಬೇಕಾದ್ರೆ ಲೋಭಿತನ ಉಳ್ಳವಳಾಗಿ ಆಕೆ ಕೊಡ್ತಾ ಇದ್ಲು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ದೇವರಿಗೆ ಕೊಡುವುದಕ್ಕಾಗಿ ಹಿಂದೇಟು ಆಕೆ ಆಕೆ ಕೊಡ್ತಾ ಇದ್ಲು. ಹಲ್ಲೆಲೂಯಾ. ಪ್ರೇಸ್. ಒಂದು ಸಾರಿ ಏನಾಗುತ್ತೆ ಅಂತಂದರೆ, ಅಯ್ಯವರು ಪುಸ್ತಕ ಬರೆಯುವಂಥ ಸಮಯದಲ್ಲಿ ಅವರು ಬರೀತಾರೆ ಏನಂತ ಹೇಳಂತಂದರೆ, ಇಬ್ಬರು ಕೂಡ ತೀರ್ಕೊಂಡಾದ ಮೇಲೆ ಅವರಿಬ್ಬರು ಕೂಡ ಪರಲೋಕಕ್ಕೆ ಸೇರಿಸಲ್ಪಟ್ರಂತೆ. ಅವಾಗ ಫಸ್ಟ್ನೇದಾಗಿ ಆ ಮನೆ ಕೆಲಸದಾಕಿ ಆಕೆ ಪರಲೋಕಕ್ಕೆ ಹೋದರೆ, ಆ ಪರಲೋಕದಲ್ಲಿ ಆಕೆಗೋಸ್ಕರವಾಗಿ ಒಂದು ಮನೆ ಇತ್ತು. ಅದೇ ರೀತಿಯಾಗಿ ಈಕೆಗೋಸ್ಕರವಾಗಿ ಒಂದು ಮನೆ ಇತ್ತು. ಈಕೆ ಅನ್ಕೊಳ್ತಾ ಇದ್ದಾಳೆ, ನಾನು ಈ ಲೋಕದಲ್ಲಿ ಒಳ್ಳೆ ರೀತಿಯಲ್ಲಿ ಅರಮನೆಯಲ್ಲಿ ನಾನು ಜೀವಿಸಿದ್ದೇನೆ, ನನ್ನ ಕೆಲಸದ ಆಕೆಗೆ ದೇವರು ಇಷ್ಟು ದೊಡ್ಡದಾಗಿರ್ತಕ್ಕಂಥ ಮನೆಯನ್ನು ಕೊಟ್ಟರೆ, ನಾನು ಇನ್ನೂ ಹೆಚ್ಚಿನದಾಗಿ ನಾನು ದೇವರಲ್ಲಿ ಭಯಭಕ್ತಿ ಉಳ್ಳವಳಾಗಿ ಇದ್ದೀನಲ್ಲ, ನನಗೆ ಇನ್ನೂ ಎಷ್ಟು ದೊಡ್ಡ ಮನೆಯನ್ನು ಕೊಡ್ತಾನೇನೋ ಅಂತೇಳಿ ಆಕೆ ಅಂದುಕೊಳ್ತಾ ಇದ್ದಾಳೆ. ಹಲ್ಲೆಲೂಯಾ. Praise Lord. ಆದರೆ ಆಕೆಗೆ ಅಲ್ಲಿರ್ತಕ್ಕಂಥ ದೂತನು ಆ ಮನೆಯನ್ನು ತೋರಿಸಿದಾಗ ಆಕೆಯ ಮನೆ ಎಷ್ಟಿತ್ತಂತೆ? ತುಂಬ ಚಿಕ್ಕದಿತ್ತಂತೆ. ಯಾಕೆ ಚಿಕ್ಕದಿತ್ತು ಹೇಳ್ರಿ? ಆಕೆ ಈ ಲೋಕದಲ್ಲಿರುವಾಗ ದೇವರು ಆಕೆಗೆಲ್ಲ ಒದಗಿಸಿಕೊಟ್ಟಾಗಲೂ ಕೂಡ ಆಕೆ ಲೋಭಿತನ ಮಾಡಲು, ದೇವರ ಕಾರ್ಯಗಳಿಗೋಸ್ಕರವಾಗಿ, ದೇವರು ಹೇಳಿದಂಥ ಮಾತುಗಳಿಗೋಸ್ಕರವಾಗಿ ಆಕೆ ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ ರೀ, ಏನು ಮಾಡಲಿಲ್ಲ? ಹಸಿದವರಿಗೆ ಆಕೆ ಕೊಡಲಿಲ್ಲ, ಇರ್ಲಾರ್ದಂಥವ್ರು ಆಕೆ ಒದಗಿಸ್ಲಿಲ್ಲ. ಆಕೆ ನೀರು ಅಡಿಕೆ ಆಗಿದೆ ಎಂಬುದಾಗಿ ಯಾರು ಆಕೆ ಬಳಿಗೆ ಬಂದರೆ ಅವರಿಗೆ ಆಕೆ ನೀರನ್ನು ಕೊಡಲಿಲ್ಲ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಕೆಲವೊಂದು ಕಾರ್ಯಗಳನ್ನು ಆಕೆ ಮಾಡಲಿಲ್ಲ, ಸತ್ಕಾರ್ಯಗಳನ್ನು ಆಕೆ ಮಾಡಲಿಲ್ಲ. ಆದರೆ ಈಕೆಯಾದರೂ ಮನೆ ಕೆಲಸದ ಆಕೆಯಾದರೂ ಎಲ್ಲವುಗಳನ್ನು ಮಾಡಿದ್ಲು ಪ್ರಿಯರೇ. ಆಕೆಗೆ ದೇವರು ಏನು ಕೊಟ್ಟ? ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಿತಿಯನ್ನು ಕೊಟ್ಟ ಪ್ರಿಯರೇ. ಅದಕ್ಕಾಗಿ ಭಕ್ತರು, ಇವತ್ತಿನ ದಿವಸ ನಾವು ಆಲೋಚನೆ ಮಾಡಬೇಕಾಗಿದೆ ಏನಂತ ಹೇಳಂತಂದರೆ, ನಾವು ಈ ಒಂದು ಅವಕಾಶವನ್ನು ದೇವರು ನಮ್ಗೆ ಕೊಟ್ಟಿದ್ದಾನೆ. ಏನು ಹೇಳ್ರಿ? ಈ ಭಕ್ತಿಯ ಜೀವಿತದಲ್ಲಿ ಒಂದೇ ಜೀವಿತ, ಇದಾದ ಮೇಲೆ ಮತ್ತೆ ನಾವೇನು ಇನ್ನೊಂದು ಇನ್ನೊಂದು ಇನ್ನೊಂದಾಗಿ ಏನು ನಾವು ಹುಟ್ಟೋದಿಲ್ಲ. ಇರುವಂಥದ್ದು ಒಂದೇ ಜೀವಿತ. ಈ ಒಂದೇ ಜೀವಿತದಲ್ಲಿ ನಾವು ಏನಾಗಿರ್ಬೇಕಂತ ಹೇಳ್ತದೆ ವಾಕ್ಯ, ಪರಲೋಕದ ವಿಷಯಗಳಿಗಾಗಿ, ಸಂಗತಿಗಳಿಗಾಗಿ ನಾವು ತವಕ ಪಡುವಂಥ ವ್ಯಕ್ತಿಗಳಾಗಬೇಕು. ಹಲ್ಲೆಲೂಯಾ. Praise Lord. ಇತರರನ್ನು ನೋಡಿ ಕನಿಕರ ಪಡುವಂಥ ವ್ಯಕ್ತಿಗಳು ನಾವು ಆಗಬೇಕು. ದೇವ ಜನರಿಗೆ ಉಪಚಾರ ಮಾಡಿದಿರಿ, ಇನ್ನೂ ಮಾಡುತ್ತಾ ಇದ್ದೀರಿ ಈ ಕೆಲಸವನ್ನು. ಇದರಲ್ಲಿ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ. ಇಬ್ರಿಯರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 10ನೇ ವಿಷಯದಲ್ಲಿ ವಚನದಲ್ಲಿ ನಾವು ಈ ಸಂಗತಿಯನ್ನು ನಾವು ಪೌಲನು ಬರೆದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. Praise Lord. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಅದಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ದೇವ ಜನರಿಗೆ ಉಪಚಾರ ಮಾಡಿದಂಥ ನೀವು, ಇನ್ನೂ ಮಾಡುವಂಥ ನೀವು, ಆತನು ಇದೆಲ್ಲ ಸಂಗತಿಯನ್ನು ನೋಡಿದಂಥ ದೇವರು ಆತನು ನಿಮ್ಮ ಮೇಲೆ ಆತನು ಏನು ಮಾಡ್ತಾನೆ? ನ್ಯಾಯಯುತವಾಗಿರ್ತಕ್ಕಂಥ ಕ್ರಮವನ್ನು ತಗೊಂತಾನೆ. ಆತ ನಿಮ್ಮ ಜೀವಿತದಲ್ಲಿ ಏನಂತ ಹೇಳ್ತಾ ಇದೆ ವಾಕ್ಯ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಯಾರು ತವಕ ಪಡ್ತಾರೋ ಅವರಿಗೆ ಅವೆಲ್ಲವುಗಳನ್ನು ಕೂಡ ದೇವರು ಏನು ಮಾಡ್ತಾನಂತೆ, ಒದಗಿಸಿಕೊಡ್ತಾನೆ ಎಂಬುದಾಗಿ ವಾಕ್ಯ ವಚನ ಹೇಳಿದ ಹಾಗೆಯೇ ಸಹೋದರ ಸಹೋದರಿ, ದೇವರ ವಾಕ್ಯ ಹೇಳ್ತಾ ಇದೆ, ಆತನು ಖಂಡಿತವಾಗಿ ನಿಮಗೆ ಏನು ಮಾಡ್ತಾನೆ? ಒದಗಿಸಿ ಕೊಡ್ತಾನೆ. ದೇವರ ಆಜ್ಞೆಗಳನ್ನು ನೀವು ಕೈಕೊಂಡು ನಡೆಯುವುದಾದರೆ ನಿಮ್ಮ ಸುಖ ನದಿಯಂತೆ ವಿಸ್ತಾರಗೊಳ್ಳುವ ಹಾಗೆ ದೇವರು ಏನು ಮಾಡ್ತಾನಂತೆ? ಕಾರ್ಯ ಮಾಡ್ತಾನೆ ಪ್ರಿಯರೇ. ನಾವು ಮೊದಲನೇದಾಗಿ ಏನು ಮಾಡಬೇಕು? ದೇವರ ಆಜ್ಞೆಗಳಿಗೆ ಒಳಗಾಗಿ ನಾವು ಜೀವಿಸಬೇಕು. ದೇವರ ವಿಷಯಗಳು, ಸಂಗತಿಗಳಿಗೆ ನಾವು ಒಳಗಾಗಿ ಜೀವಿಸಬೇಕು. ನಮ್ಮನ್ನು ಕರೆದಂಥ ದೇವರು ನಂಬಿಗಸ್ತನಾದ ದೇವರು, ಸೃಷ್ಟಿಕರ್ತನಾದ ದೇವರು, ಪರಿಶುದ್ಧನಾದ ದೇವರು, ಆತನಿಗೆ ಸಂಪೂರ್ಣವಾಗಿ ವಿಧೇಯತೆಯನ್ನು ತೋರಿಸುವಂಥ ಮಕ್ಕಳಾಗಿ ನಾವು ಇರಬೇಕು. ಆದರೆ ನಾವು ಅನೇಕರು ಏನಾಗ್ಬಿಡ್ತೀವಿ? ಅರ್ಧಂಬರ್ಧ ಭಕ್ತಿಯನ್ನು ಮಾಡುತ್ತಾ ಬಲಹೀನರಾಗಿ ಹೋಗಿ ನಾವು ಏನಾಗ್ಬಿಡ್ತೀವಿ ರೀ? ಕಡೆಯ ದಿವಸಗಳಲ್ಲಿ ಏನಾಗ್ಬಿಡ್ತೀವಿ? ಬಿದ್ದು ಹೋಗುವಂಥ ಸ್ಥಿತಿಯ ಕಡೆಗೆ ಬಂದ್ಬಿಡ್ತೀವಿ. ಅದಕ್ಕಾಗಿ ದೇವರು ಇವತ್ತಿನ ದಿವಸ ನಮಗೆ ಎಚ್ಚರಿಕೆ ಕೊಡ್ತಾ ಇದ್ದಾನೆ. ನಿಮ್ಮ ಮನಸ್ಸು ಎಲ್ಲಿರುತ್ತಂತೆ? ನಿಮ್ಮ ಗಂಟು ಇದ್ದಲ್ಲಿ ನಿಮ್ಮ ಮನಸ್ಸಿರುತ್ತೆ. ನೀವು ಗಂಟನ್ನು ಭೂಲೋಕದಲ್ಲೆಲ್ಲ ನಿಮ್ಮ ಗಂಟನ್ನು ಎಲ್ಲಿ ಮಾಡಿಕೊಳ್ಳ್ರಿ? ನೀವು ಪರಲೋಕದಲ್ಲಿ ನಿಮ್ಮ ಗಂಟನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಕೂಡ ಅದು ನುಸಿ ಇಡೋದಿಲ್ಲ, ಅದು ಕಳ್ಳರ ಕೈಗೆ ಸಿಕ್ಕೋದಿಲ್ಲ, ಅದು ಕಿಲುಬು ಹತ್ತೋದಿಲ್ಲ, ಅದರಲ್ಲಿ ಯಾವುದು ಕೂಡ ಹಾಳಾಗಲಾರದ ಹಾಗೆ ಅದನ್ನು ನೀವು ಖಂಡಿತವಾಗಿ ಪುನಃ ಏನು ಮಾಡ್ತೀರಿ? ಸೇರಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾರೆ, ಸತ್ಯವೇದ ಹೇಳ್ತಾರೆ ಸ್ಪಷ್ಟವಾಗಿ, ಇಹಲೋಕದ ಜನರ ನಡವಳಿಕೆಯಲ್ಲ, ನಾವು ಪರಲೋಕದ ಜನರಾಗಿದ್ದೇವೆ, ಪರಲೋಕ ಸಂಸ್ಥಾನದವರಾಗಿದ್ದೇವೆ. ಫಿಲಿಪ್ಪಿ 3:20 ಪ್ರಕಾರವಾಗಿ ಅದರ ಪ್ರಕಾರವಾಗಿ ನಡೆಯುವಂಥ ಮಕ್ಕಳಾಗಿ ನಾವು ಇರೋಣ. Hallelujah, praise Lord. ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳುವಂಥ ಭಕ್ತಿವಂತರಾಗಿರ್ತಕ್ಕಂಥ ಭಕ್ತರು ಹಳೆಯ ಒಡಂಬಡಿಕೆ ಹೊಸ ಒಡಂಬಡಿಕೆಯಲ್ಲಿ ಅನೇಕರಿದ್ದಾರೆ. ಅವರು ಇಹಲೋಕದ ನಡವಳಿಕೆಯನ್ನು ಅವ್ರು ಏನು ಮಾಡಲಿಲ್ಲ, ನಡೀಲಿಲ್ಲ ಪ್ರಿಯರೇ. ದೇವರ ಕಾರ್ಯಗಳಿಗೋಸ್ಕರವಾಗಿ, ದೇವರನ್ನು ತೋರಿಸುವುದಕ್ಕಾಗಿ, ದೇವರನ್ನು ಅನೇಕರಿಗೆ ಪರಿಚಯ ಮಾಡಿಸುವುದಕ್ಕಾಗಿ, ತಮ್ಮ ಭಕ್ತಿಯ ಜೀವಿತದಲ್ಲಿ ದೇವರ ಕಾರ್ಯಗಳು ಹೆಚ್ಚಾಗಿ ಕಾಣಿಸಿಕೊಳ್ಳಬೇಕಂತೇಳಿ ಅವರು ಅನೇಕ ತ್ಯಾಗವನ್ನು ಮಾಡಿದರು ಪ್ರಿಯರೇ. ಇವತ್ತು ನಾವು ಕೂಡ ಅದೇ ಒಂದು ದಾರಿಯಲ್ಲಿ ಏನಂತ ಹೇಳ್ತೀವಿ, ಹೆಜ್ಜೆ ಜಾಡಿನಲ್ಲಿ ನಡೆಯುವವರು ಆಗಿರ್ಬೇಕಂತೇಳಿ ಸತ್ಯವೇದ ನಮಗೇನು ಮಾಡ್ತಾ ಇದೆ, ಸ್ಪಷ್ಟವಾಗಿ ಲೇಖನ ಪಡಿಸ್ತಾ ಇದೆ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಇಹಲೋಕದ ಜನರಲ್ಲ ಪರಲೋಕದ ಜನರಾಗಿರ್ತಕ್ಕಂಥ ನಾವು ಆ ಪರಲೋಕದ ಲಕ್ಷಣಗಳುಳ್ಳವರಾಗಿ ನಾವು ಜೀವಿಸುವಾಗ ದೇವರು ನಮಗೆಲ್ಲವುಗಳನ್ನು ತಾನೇ ಏನು ಮಾಡ್ತಾನೆ, ಒದಗಿಸಿಕೊಡ್ತಾನೆ. ಯಾಕಂದರೆ ಆತ ನಮ್ಮ ತಂದೆಯಾಗಿದ್ದಾನೆ, ಆತನಿಗೆ ನಮಗೆ ಏನೇನು ಬೇಕಂತೇಳಿ ಆತನಿಗೆ ಎಲ್ಲವೂ ಕೂಡ ಗೊತ್ತುಂಟು ಪ್ರಿಯರೇ. Hallelujah, praise. ಅದಕ್ಕಾಗಿ ನಾವು ನೆಗೆಟಿವಿಟಿ ಕಡೆಗೆಲ್ಲ, ಶಾಪದ ಕಡೆಗೆಲ್ಲ, ನಾವು ಬಲಹೀನತೆಯ ಕಡೆಗೆಲ್ಲ, ಮೂಢ ನಂಬಿಕೆಯ ಕಡೆಗೆ ಅಲ್ಲ, ದೇವರು ನನ್ನ ಪಕ್ಷವಾಗಿದ್ದಾನೆ, ನನ್ನನ್ನು ಎತ್ತಿ ನಿಲ್ಲಿಸ್ತಾನೆ, ನನ್ನನ್ನು ಉನ್ನತವಾದಂಥ ಸ್ಥಾನದಲ್ಲಿ ಇಡ್ತಾನೆ ಎಂಬುದಾಗಿ ಸಂಪೂರ್ಣವಾಗಿ ನಾವು ನಂಬುವವರು ಆಗಬೇಕು ಪ್ರಿಯರೇ. Hallelujah, praise Lord. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ, ಸತ್ಯವೇದ ಹೇಳ್ತಾರೆ ಸ್ಪಷ್ಟವಾಗಿ, ನೀವು ಪರಲೋಕದಲ್ಲಿ ಲಯವಾಗದ ದ್ರವ್ಯವನ್ನು ಇಟ್ಟುಕೊಳ್ಳಬೇಕು. ಈ ಲೋಕದ ದ್ರವ್ಯಗಳಲ್ಲ. ಈ ಲೋಕದ ಏನಾಗುತ್ತೆ ಅಂತ ಹೇಳಿದೆ, ಎಷ್ಟಿದ್ರೂ ಕೂಡ ಹಣ ಏನಾಗುತ್ತೆ, ಅದು ಹಣ ಇಟ್ಟಲ್ಲಿ ಇಟ್ಟಿದ್ದು ಏನಾಗುತ್ತೆ, ಹಂಗೆ ಇರುತ್ತಾ? ಅದನ್ನು ಖರ್ಚು ಮಾಡೇ ಮಾಡ್ತೀವಿ. Hallelujah, praise Lord. ಅದ್ರ ಸಲುವಾಗಿ ಈ ಲೋಕದಾಗ ಒಂದು ಮಾತಿರುತ್ತೆ, ಪಾಪಿ ಕಳಿಸಿದ್ದು ಪರರ ಪಾಲಂತೆ. Hallelujah, praise Lord. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಸತ್ಯವೇದ ಹೇಳ್ತಾ ಇದ್ದೀವಿ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಪರಲೋಕದಲ್ಲಿ ದ್ರವ್ಯವನ್ನು ಇಟ್ಟುಕೊಳ್ಳುವಂಥ ಭಕ್ತಿಯ ಜೀವಿತವನ್ನು ನಾವು ಜೀವಿಸುವಂಥವರು ಆಗೋಣ. ಆಮೇನ್. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ.
ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತದೆ, ಸಹೋದರ ಸಹೋದರಿಯೇ, ಇಹಲೋಕದ ಜನರಾದರೂ ಈ ಲೋಕಕ್ಕೆ ಮಹತ್ವ ಕೊಟ್ಟು ತಿನ್ನೋಣ ಕುಡಿಯೋಣ ಎಂಬುದಾಗಿ ಇಹಲೋಕದ ಕಾರ್ಯಗಳಲ್ಲಿ ಕಾಲಕ್ಷೇಪ ಮಾಡುತ್ತಾ, ಕಾಲ ಹರಣ ಮಾಡುತ್ತಾ ಅವರು ಜೀವಿಸ್ತಾ ಇರ್ತಾರೆ. ಆದರೆ ದೇವರು ನಮ್ಮನ್ನಾದರೂ, ದೇವ್ರ ವಾಕ್ಯ ಹೇಳ್ತಾ ಇದೆ, ಚಿಕ್ಕ ಹಿಂಡೇ ಹೆದರಬೇಡ, ಆ ರಾಜ್ಯವನ್ನು ತಂದೆಯು ನಿಮಗೆ ಕೊಡುವುದಕ್ಕೆ ಬಹಳ ಸಂತೋಷವುಳ್ಳವನಾಗಿ ಇದ್ದಾನೆ ಎಂಬುದಾಗಿ ವಾಕ್ಯದಲ್ಲಿ ತಿಳಿಸಿದ ಮೇರೆಗೆ ಸಮಯದಲ್ಲಿ ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳುವಂಥ ಮನಸ್ಥಿತಿಯ ಕಡೆಗೆ, ಆ ಒಂದು ಭಕ್ತಿಯ ಜೀವಿತದ ಕಡೆಗೆ ನಾವು ನೀವು ಬರಬೇಕಾಗಿದೆ. ಸಮಯದಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಿನ್ನ ಗಂಟು ಇದ್ದಲ್ಲಿಯೇ ನಿನ್ನ ಮನಸ್ಸು ಎನ್ನುವಂಥದ್ದು ಇರುವಂಥದ್ದಾಗಿದೆ. ಪರಲೋಕದ ವಿಷಯಗಳಿಗಾಗಿ ಒಂದು ಸಾರಿ ಆದರೂ ಆಲೋಚನೆ ಮಾಡ್ತಾ ಇದೀಯಾ? ನಿನ್ನನ್ನು ಉಂಟು ಮಾಡಿದಂಥ ದೇವರು ಎಷ್ಟು ಶ್ರೇಷ್ಠನಾಗಿರ್ತಕ್ಕಂಥ ದೇವರು ಆತನಾಗಿದ್ದಾನೆ. ಆತನು ಬಾಯಿ ಮೂಲಕವಾಗಿ ಸರ್ವವನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನಾದ ದೇವರಾಗಿದ್ದಾನೆ. ಆತನಿಗೆ ಅಸಾಧ್ಯವಾಗಿರ್ತಕ್ಕಂಥ ಕಾರ್ಯ ಯಾವುದಿಲ್ಲ. ನೀನು ಆತನನ್ನು ಉಂಟು ಮಾಡುವಂಥದ್ದು ಬೇಕಾಗಿಲ್ಲ. ನಿನ್ನ ಕೈಯಲ್ಲಿ ರೂಪುಗೊಳ್ಳುವಂಥ ಕನಿಷ್ಠನಾದ ದೇವರು ಆತನಲ್ಲ. ಆತನು ಸರ್ವೇಶ್ವರನು, ಏಕೀಶ್ವರನು, ಪರಮಾತ್ಮನು ಎಂಬುದಾಗಿ ಕರೆಸಿಕೊಳ್ಳುವಂಥ ಶ್ರೇಷ್ಠನಾದ ಒಬ್ಬನೇ ದೇವರು. ಆ ದೇವರ ಮಗನು ಮಗಳು ನೀನಾಗಿರುವಾಗ ನಿನ್ನ ಮನಸ್ಸು ಇಹಲೋಕದ ಆಸೆಗಳ ಕಡೆಗೆಲ್ಲ, ಪರಲೋಕದ ಕಡೆಗೆ ಇರಿಸಿದ್ದೀಯಾ? ಸಹೋದರ ಸಹೋದರಿಯೇ, ದೇವರನ್ನು ನಂಬಿ ಎಷ್ಟು ದಿವಸಗಳಾಯಿತು, ಎಷ್ಟು ವರ್ಷಗಳಾಯಿತು, ಆದರೂ ಕೂಡ ಇನ್ನೂ ಲೋಭಿತನದ ಸ್ಥಿತಿಯಲ್ಲಿದೆಯಾ? ಇನ್ನೂ ಇಹಲೋಕದ ನಡವಳಿಕೆಯನ್ನು ಅನುಸರಿಸುವಂಥ ವ್ಯಕ್ತಿಯಾಗಿದೆಯಾ? ಪರಲೋಕದ ಕಾರ್ಯಗಳಿಗೋಸ್ಕರವಾಗಿ ತವಕ ಪಡಲಾರದಂಥ ಸ್ಥಿತಿಯಲ್ಲಿದೆಯಾ? ದೇವರ ರಾಜ್ಯ ಏನಾಗಿದೆ, ದೇವರ ನೀತಿ ಏನಾಗಿದೆ, ಅವುಗಳಿಗೋಸ್ಕರವಾಗಿ ಜೀವಿಸಲಾರದಂಥ ವ್ಯಕ್ತಿಯಾಗಿದೆಯಾ? ನಮ್ಮ ಜೀವಿತವನ್ನು ಒಂದು ಸಾರಿ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಸಹೋದರ ಸಹೋದರಿ, ಇಹಲೋಕದ ನಡವಳಿಕೆಯಲ್ಲ, ಪರಲೋಕದ ನಡವಳಿಕೆ ಉಳ್ಳವರಾಗಿ, ನೂತನ ಮನುಷ್ಯರಾಗಿ, ನೂತನ ಸ್ವಭಾವವುಳ್ಳವರಾಗಿ ನಾವು ಜೀವಿಸುವುದಕ್ಕೆ ತವಕ ಪಡುವಂಥ ವ್ಯಕ್ತಿಗಳಾಗೋಣ. ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನಾನು ಪರಲೋಕದಲ್ಲಿ ಗಂಟು ಮಾಡಿ ಇಟ್ಕೊಳ್ತೀನಿ ಎಂಬುದಾಗಿ, ದೇವರೇ ಸತ್ಕಾರ್ಯಗಳನ್ನು ಮಾಡು ಎಂಬುದಾಗಿ ಹೇಳಿದೀಯಪ್ಪ, ಇರ್ಲಾರ್ದವರಿಗೆ ಕೊಡು ಎಂಬುದಾಗಿ ಹೇಳಿದೀಯ ಸ್ವಾಮಿ. ನಿನ್ನ ಕಾರ್ಯಗಳಿಗೋಸ್ಕರವಾಗಿ ಕೊಡುವಂಥ ಮನಸ್ಸುಳ್ಳವರಾಗಿ ಇರಬೇಕೆಂಬುದಾಗಿ ನೀನು ಬೋಧಿಸಿದ್ದೀಯಪ್ಪ. ದೇವರ, ಇನ್ನು ಮುಂದೆ ನಾನು ಆ ರೀತಿಯಾಗಿ ಜೀವಿಸ್ತೀನಿ ಎಂಬುದಾಗಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರು, ನಿನಗೆ ಸ್ತೋತ್ರಗಳಪ್ಪ. ಹೌದು ಸ್ವಾಮಿ ದೇವರೇ, ಇಹಲೋಕದ ನಡವಳಿಕೆಯಲ್ಲ, ಪರಲೋಕದ ಭಾವ ಉಳ್ಳವರಾಗಿ, ನೂತನ ಮನಸ್ಸುಳ್ಳವರಾಗಿ, ಪರಲೋಕ ಸ್ವಾರೂಪ್ಯದಲ್ಲಿ ಜೀವಿಸುವವರಾಗಬೇಕೆಂಬುದಾಗಿ ನೀನು ಕರೆ ಕೊಟ್ಟಿದ್ದೆ, ಸ್ತೋತ್ರ. ಹೌದು ರಾಜನೇ ಸ್ವಾಮಿ, ನೀ ಹೇಳಿದೆಯಪ್ಪ, ನಿಮ್ಮ ಗಂಟು ಇದ್ದಲ್ಲಿಯೇ ನಿಮ್ಮ ಮನಸ್ಸಿರುವುದು ಎಂಬುದಾಗಿ. ಇಹಲೋಕದಲ್ಲಿ ನೀವು ಗಂಟು ಮಾಡಿ ಇಟ್ಟುಕೊಂಡ್ರೆ ಕಳ್ಳರು ಕದಿಯಬಹುದು, ಅದು ನುಸಿ ಇಡಬಹುದು, ಕಿಲುಬು ಹತ್ತಬಹುದು. ಆದರೆ ನೀನು ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಂಡ್ರೆ ಅಲ್ಲಿ ಕಳ್ಳರೂ ಇಲ್ಲ, ಕದೀಮರು ಇಲ್ಲ, ಅದು ಶಾಶ್ವತವಾಗಿ ಇರುವಂಥದ್ದಾಗಿದೆ ಎಂಬುದಾಗಿ, ಅದು ಮುಂದೆ ನಮಗೆ ಉನ್ನತವಾಗಿರ್ತಕ್ಕಂಥ ಸ್ಥಿತಿಯ ಕಡೆಗೆ ನಡೆಸುವಂಥದ್ದಾಗಿದೆ ಎಂಬುದಾಗಿ ಸ್ವಾಮಿ ಸ್ಪಷ್ಟವಾಗಿ ಸ್ವಾಮಿ ಲೇಖನಿ ಮೂಲಕವಾಗಿ ನಮಗೆ ಬೋಧಿಸಿದ್ದಕ್ಕಾಗಿ ಸ್ತೋತ್ರಗಳಯ್ಯ. ಹೌದು ರಾಜನೇ, ಲೋಭಿತನ ಜೀವಿತ ಸಂಪೂರ್ಣವಾಗಿ ದೂರ ಮಾಡಯ್ಯ ದೇವರೇ. ಸಂಪೂರ್ಣವಾಗಿ ನಿನ್ನ ಆಜ್ಞೆಗಳಿಗೆ ಒಳಗಾಗಿ ಜೀವಿಸ್ಲಿಕ್ಕಾಗುವಂತೆ ನಮ್ಮೆಲ್ಲರನ್ನು ಅಣಿಗೊಳಿಸಿ ಸಿದ್ಧಪಡಿಸಿ ನಡೆಸ್ತಾ ಬರಬೇಕೆಂಬುದಾಗಿ ಕೂಡಿ ಬಂದಿರತಕ್ಕಂಥವರೆಲ್ಲ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತಾ ಪ್ರಾರ್ಥನೆಗೋಸ್ಕರ ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸ್ವಾಮಿ ಕರ್ತನ ಸ್ವಾಮಿ ಶಾಂತಮೂರನ್ನ ಬಸಪ್ಪ ದಂಪತಿಗಳನ್ನು ಆಶೀರ್ವಾದ ಮಾಡ್ರಯ್ಯ. ಹೊಲಗಳ ವಿಷಯದಲ್ಲಿ ಸ್ವಾಮಿ ಅದ್ಭುತವಾದ ಬಿಡುಗಡೆ ದಯಪಾಲಿಸು ಕರ್ತನ, ಎಲ್ಲ ರೀತಿಯ ಸೌಖ್ಯತೆ ಕೊಡಪ್ಪ, ಸುರಕ್ಷತೆ. ಕೂಡಿ ಬಂದಿರತಕ್ಕಂಥ ಎಲ್ಲ ಆತ್ಮಿಕ ಮಕ್ಕಳನ್ನು ಅವ್ರು ಮಾಡುವಂತೆಲ್ಲ ಕೆಲಸ ಕಾರ್ಯಗಳಲ್ಲಿ ಶುಭ ಲಾಭವನ್ನು ದಯಪಾಲಿಸು. ವಿಶೇಷವಾಗಿ ಮಳೆಗಾಗಿ ಬೇಡ್ತಾ ಇದ್ದೇವಪ್ಪ ದೇವರೇ, ಮಳೆ ಬೇಕಾಗಿದೆ ಸ್ವಾಮಿ. ದೇವರೇ, ನಿನ್ನ ಅನುಗ್ರಹ ಮಾಡಯ್ಯ. ದೇವಾ, ನಾವು ಪ್ರಾರ್ಥಿಸ್ತಾ ಇದ್ದೇವೆ ಸ್ವಾಮಿ, ನೀನು ಕೊಡ್ತೀಯ ಎಂಬುದಾಗಿ ಸಂಪೂರ್ಣವಾಗಿ ನಂಬುತ್ತಾ ಇದ್ದೇವಪ್ಪ. ದೇವರು ಒಳ್ಳೆ ಮಳೆ ಆಗುವಂತೆ, ಒಳ್ಳೆ ಬೆಳೆಯನ್ನು ಇವರೆಲ್ಲರೂ ಕಾಣುವಂತೆ, ಸಾಕ್ಷಿ ಹೇಳುವಂತೆ, ಹೊಲದಲ್ಲಿರ್ತಕ್ಕಂಥ ಬೆಳೆ ಯಾವತ್ತಿಗೂ ಕೂಡ ನಷ್ಟವಾಗಲಾರ್ದಾಗಿ ಒಳ್ಳೆಯ 100ರಷ್ಟು ಬೆಳೆಯನ್ನು ಹೊಂದಿಕೊಳ್ಳುವ ಹಾಗೆ ಮಲಾಕಿಯನ ಪ್ರವಾದನೆ ಗ್ರಂಥದಲ್ಲಿರ್ತಕ್ಕಂಥ ನಿನ್ನ ಮಾತು ಸಂಪೂರ್ಣವಾಗಿ ದೇವರೇ ನೀನು ನೆರವೇರಿಸು ಸ್ವಾಮಿ. ಇಸಾಕನೋಪಾದಿಯಲ್ಲಿ 100ರಷ್ಟು ಬೆಳೆಯನ್ನು ಇವರು ಹೊಂದಿಕೊಂಡು ಸಾಕ್ಷಿ ಹೇಳುವಂತೆ ಸಹಾಯ ಮಾಡಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ, ಆಮೆನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರು ಶಾಶ್ವತವಾದ ಅನ್ಯೋನ್ಯತೆ ನಡೆಸಬೇಕು, ಅಲಂಕರಿಸಿ ಬಲಪಡಿಸಬೇಕು. ಕೂಡಿ ಬಂದರೆ ಇವರ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡದಲ್ಲಿ, ಪ್ರಪಂಚದಲ್ಲಿ ಎಲ್ಲ ಮನುಷ್ಯರ ಸಂಗಡದಲ್ಲಿ ಸದಾಕಾಲ ನಿಧಿಯಾಗಿರಲಿ ಸ್ವಾಮಿ. ಆಮೆನ್.